ರೆಗ್ಯುಲರ್ ಆಗಿ ಯೋಗಾಭ್ಯಾಸ ಮಾಡೋರ್ಗೆ ಕೆಲವೊಂದು ಮುದ್ರೆಗಳ ಪರಿಚಯ ಇರುತ್ತೆ. ಆದ್ರೆ ಒಂದೊಂದು ಹೆಲ್ತ್ ಇಶ್ಯೂಗೂ ಒಂದೊಂದು ಮುದ್ರೆ ಇದೆ. ಅದನ್ನ ತಿಳಿಸ್ಕೊಡ್ತಾರೆ ನಮ್ಗೆ ಯೋಗ ನಿಧಿ ಡಾಕ್ಟರ್ ಲತಾ ಶೇಖರ್ ಅವರು.
ಸೊ ವಜ್ರಾಸನದಲ್ಲಿ ಫಸ್ಟ್ ಕೂತ್ಕೋಬೇಕು.
ಯೋಗ ಮುದ್ರಾ ಇದನ್ನ ವಜ್ರಾಸನದಲ್ಲಿ ಕೂತು ಮಾಡೋದು ಸೂಕ್ತ. ಆಗಲಿಲ್ಲ ಅಂದ ಪಕ್ಷದಲ್ಲಿ ಚೇರ್ ಮೇಲೆ ಕೂತು, ನಿಂತು, ಓಡಾಡ್ತಾ ಹೀಗ್ ಮಾಡಬಹುದು. ಇಲ್ಲಿ ಉಸಿರಾಟದ ಪ್ರಕ್ರಿಯೆ ತುಂಬಾ ಮುಖ್ಯ. ಬ್ರೀದಿಂಗ್ ಟೆಕ್ನಿಕ್, ಅದರಲ್ಲೂ ಉಜ್ಜಯಿ ಬ್ರೀದಿಂಗ್ ಉತ್ತಮ ಫಲಿತಾಂಶಕ್ಕೆ. ಪ್ರತಿ ಯೋಗ ಮುದ್ರಾ ಮಾಡುವಾಗ್ಲೂ ಹನ್ನೆರಡು ಬಾರಿ ದೀರ್ಘವಾಗಿ ಉಸಿರನ್ನ ಎಳೆದು ಬಿಡ್ಬೇಕು. ಪ್ರಾಣಾಯಾಮದ ರೀತಿ ಹೀಗೆ ಉಸಿರಾಡ್ತಾ ದೇಹದೊಳಗಿನ ಶಕ್ತಿ ಸಂಚಾರಕ್ಕೆ ಗಮನ ಕೊಡಿ.
ಈಗ ಕಾಮನ್ ಆಗಿ ಕಾಡ್ತಾ ಇರೋ ಕಾಯಿಲೆ ಅಂದರೆ ಹೈಪೋಥೈರಾಯ್ಡಿಸಮ್. ಸೊ ಲೇಡೀಸಲ್ಲಿ ತುಂಬ ಜನಕ್ಕೆ ಬರ್ತಾ ಇದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಹಾಗೆಯೇ ಹೇರ್ ಫಾಲ್ ಆಗುತ್ತೆ, ಡ್ರೈ ಸ್ಕಿನ್, ಎಲ್ಲದಕ್ಕಿಂತ ಹೆಚ್ಚಾಗಿ ಮೆನ್ಸ್ಟ್ರೇಷನ್ ಸೈಕಲ್ ಡಿಸ್ಟರ್ಬ್ ಆಗುತ್ತೆ, ಜೊತೆಗೆ ವೆಯ್ಟ್ ಗೈನ್ ಆಗ್ತಾನೆ ಹೋಗುತ್ತೆ, ಅಪ್ ಟು ಹಂಡ್ರೆಡ್ ಅಲ್ಲಿವರೆಗೂ ರೀಚ್ ಆಗ್ತಾ ಹೋಗ್ತಿದ್ದಾರೆ. ಸೊ ಜೀವನ ಪೂರ್ತಿ ಮಾತ್ರೆಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಸೊ ಮಾತ್ರೆ ತಗೊಳ್ತಾನೆ ಇರ್ತಾರೆ. ಅದು ಬೇಡ ಅಂದಾಗ ಸೊ ಯಾವುದೇ ರೀತಿ ಒಂದು ಕೆಮಿಕಲ್ ಸೇವನೆ ಇಲ್ಲದೆ ನ್ಯಾಚುರಲ್ ಆಗಿ ಕ್ಯೂರ್ ಮಾಡೋದು ಹೇಗೆ ಅಂತ ನೋಡೋಣ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಮುದ್ರಾ ಅಂದರೆ ಶಂಖ ಮುದ್ರಾ ಅಂತ. ಇದು ಶಂಖನ ಹೋಲೋದ್ರಿಂದ ಅದಕ್ಕೆ ಆ ಥರ ಹೆಸರು ಬಂದಿದೆ. ಈ ರೀತಿ ಕೈ ಇಟ್ಕೊಳ್ಳಿ ಹೀಗೆ. ಈಗ ಇಲ್ಲಿ ಕಂಪ್ಲೀಟ್ ಲಾಕ್ ಮಾಡಿ ಮಾಡಿದ್ರಲ್ವ, ಇದನ್ನು ಕಂಪ್ಲೀಟ್ ಈ ಥರ ಕ್ಲೋಸ್ ಮಾಡಿ ಇಲ್ಲಿ ಫೋರ್ ಫಿಂಗರ್ ಆ್ಯಂಡ್ ತಂಬ್ ಇವೆರಡನ್ನೂ ಜೋಡಿಸಿಟ್ಟಾಗ ನೋಡಿ ಈಗ ಶಂಖ ಥರ ಕಾಣಿಸುತ್ತೆ. ಈಗ ಉದಾಹರಣೆಗೆ ತುಂಬ ದಪ್ಪ ಇರ್ತಾರೆ, ಆಗ ಏನು ಮಾಡಬೇಕು, ಶಂಖ ಮುದ್ರ ಜೊತೆಗೆ ಅಗ್ನಿ ಮುದ್ರ ಪ್ರಾಕ್ಟೀಸ್ ಮಾಡಬೇಕು. ಅಗ್ನಿ ಅಂದರೆ ಬಾಡಿನಲ್ಲಿ ಹೀಟ್ ಜನ್ರೇಟ್ ಆಗುತ್ತೆ. ಯಾವಾಗ ಹೀಟ್ ಜನ್ರೇಟ್ ಆಗುತ್ತೆ, ನಮ್ಮ ಒಂದು ಏನು ಎಕ್ಸ್ಟ್ರಾ ಫ್ಯಾಟ್ ಇರುತ್ತೆ ಅದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಸೊ ಇದು ಅಗ್ನಿ ಮುದ್ರ ಅಂದರೆ ರಿಂಗ್ ಫಿಂಗರ್ ಇದೆಯಲ್ಲ, ಬೇಸ್ ಆಫ್ the thumb ಅಂದರೆ ಹೀಗೆ ಇಟ್ಟು ಇದನ್ನು ಫೋಲ್ಡ್ ಮಾಡಿ ಹೀಗೆ. ಸೊ ಈ ರೀತಿ ಈಗ ಅಗ್ನಿ ತತ್ವ ನಮ್ಮ ಬಾಡಿಲಿ ಹೆಚ್ಚಾಗುತ್ತೆ. ಸೊ ಹೀಟ್ ಜಾಸ್ತಿ ಆಗುತ್ತೆ. ಸ್ವಲ್ಪ ನೀವು ಕೂಲಿಂಗ್ ಇರೋ ಅಂಥದ್ದು ಏನಾದರೂ ಆಹಾರದಲ್ಲಿ ಆ ಥರ ಚೇಂಜಸ್ ಕೂಡ ಮಾಡ್ಕೋಬೋದು. ಸೊ ಹೀಗೆ ಹೀಗಿಟ್ಟು ಎರಡು ಕೈಗಳಲ್ಲಿ ಮಾಡಬೇಕು. ಹೀಗಿಟ್ಟಾಗ ಎರಡರಿಂದ ಮೂರು ಕೆ ಜಿ ಒಂದು ಮಂತಲ್ಲಿ ಕೂಡ ವೆಯ್ಟನ್ನು ರೆಡ್ಯೂಸ್ ಮಾಡ್ಬೋದು.
Dr Latha shekhar ಅವ್ರ ಹತ್ರ ನಾನು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ ಹತ್ತೇ ನಿಮಿಷದಲ್ಲಿ ಹತ್ತಾರು ಮುದ್ರಾ ಮುದ್ರೆಗಳ ಬಗ್ಗೆ ತಿಳಿಸ್ಕೊಟ್ರು. ಮುದ್ರಾ ಮುದ್ರೆ ಎರಡನ್ನೂ ಹೇಳ್ಬಹುದಲ್ವಾ ನಾವು? ಒಟ್ಟಾರೆ ಎಷ್ಟು ಮುದ್ರಾಗಳಿವೆ ಅಥವಾ ಮುದ್ರೆಗಳಿವೆ ಅನ್ನೋದನ್ನ ಅವರಿಂದನೇ ತಿಳ್ಕೊಳ್ಳೋಣ.
ಈಗ ಹೇಳಕ್ಕೆ ಹೋದರೆ ನೂರಾರು ಮುದ್ರಗಳಿರತ್ತೆ. ಸೊ ಅದರಲ್ಲಿ ಇಂಪಾರ್ಟೆಂಟ್ ಮುದ್ರ ಈಗ ನಮ್ಗೆ ಏನೇನು ಬೇಕು ಅಂತ ಹಿಂದಿಂದ ಬಂದಿರುವಂಥ ಮುದ್ರಗಳು, ಇದು ವೇದ ಪುರಾಣದಿಂದ ಎಲ್ಲ ದೇವಸ್ಥಾನದಲ್ಲಿ ಎಲ್ಲ ಕೈಗಳಲ್ಲೂ ಒಂದೊಂದು ಮುದ್ರಾ ಇತ್ತಲ್ವ, ಆ ಥರ ಬೇಕಾದಷ್ಟು ಮುದ್ರಾಸ್ ಇರುತ್ತೆ. ಸೊ ಮೇಯ್ನ್ ನಾವು ಪಂಚತತ್ವ ಬ್ಯಾಲೆನ್ಸ್ ಮಾಡಲಿಕ್ಕೆ ಏನೇನು ಮುದ್ರಾಸ್ ಬೇಕಾಗುತ್ತೆ, ನಮಗೆ ಈಗಿರುವಂಥ ಕಾಯಿಲೆಗಳಿಗೆ ಯಾವ ಥರ ಕಾಂಬಿನೇಷನ್. ಈಗ ಗಾಯತ್ರಿ ಮುದ್ರಾಸ್ ಅಂದರೆ ಕ್ಯಾನ್ಸರ್ ಪ್ರಿವೆನ್ಷನ್ ಮುದ್ರಾಸ್ ಅಂತ ಕರೆದ್ರು. ಯಾಕೆಂದರೆ ಎಲ್ಲೂ ಕ್ಲಾಟ್ಸ್ ಆಗಲ್ಲ, ಗಂಟಾಗಲ್ಲ, ಟ್ಯೂಮರ್ಸ್ ಆಗೋದಿಲ್ಲ ಅಂತ. ಸೊ ಬಂದವರು ಕೂಡ ಇದನ್ನು ಮಾಡಿದ್ರೆ ಬೇಗ ಕಡಿಮೆ ಆಗುತ್ತೆ. ಸೊ ಬಾರದೇ ಇರೋ ಹಾಗೆ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇನ್ನು ದಿನನಿತ್ಯದ ಜೀವನಕ್ಕೆ ಏನೇನು ಬೇಕು ಅಂತ ಕಾಮನ್ ಆಗಿ ಎಲ್ಲ ಮುದ್ರಗಳನ್ನು ಇದರಲ್ಲಿ ಬರೆದಿದ್ದೀನಿ. ಮುದ್ರಾ ಸಂಜೀವಿನಿ ಅಂತ ಸೌಜನ್ಯ, ಇದು ನಿಮಗೋಸ್ಕರ ಇವತ್ತು ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಯೋಗ ಸಂಜೀವಿನಿ. ಸೊ ಇದರಲ್ಲಿ ಕೂಡ ನನ್ನದೇ ಆದಂಥ ಕೆಲವೊಂದು ಹಂಡ್ರೆಡ್ ಆಲ್ಮೋಸ್ಟ್ ಅಷ್ಟು ಪೋಸ್ಚರ್ಸ್ ಇದೆ. ಬೆನಿಫಿಟ್ಸ್ ಏನು ಅಂತ ಬರೆದಿದ್ದೀನಿ. ಎಲ್ಲ ಯೋಗ ಅಂದರೆ ಏನು, ಯಾಕೆ ಬೇಕು, ಫಿಸಿಕಲ್ ಎಕ್ಸಸೈಸ್ ಕೂಡ ನಮ್ಮ ದೇಹನ ದಂಡಿಸ್ತಾ ಹೋದಾಗ ನಮ್ಮ ಎನರ್ಜಿ ಯಾವ ಥರ ಗೈನ್ ಆಗುತ್ತೆ ಅಂತ ಡಿಸೀಸ್ ಬಗ್ಗೆ ಪ್ರತಿಯೊಂದನ್ನು ಬರೆದಿದ್ದೀನಿ, ತಗೊಳ್ಳಿ.
Thank you. ನಾನು ಯೋಗ ಕೂಡ ಮಾಡೋದ್ರಿಂದ ಖಂಡಿತ ಹೆಲ್ಪ್ ಆಗುತ್ತೆ, ಓದ್ತೀನಿ. ಜೊತೆಗೆ ಮುದ್ರಾಗಳನ್ನ ಮಾಡೋದು ಕಲಿಬೇಕನ್ನೋ ಆಸಕ್ತಿ ಇರೋದ್ರಿಂದ ಖಂಡಿತ ಇದನ್ನಂತೂ ಓದೇ ಓದ್ತೀನಿ. ಈ ತರ ಪ್ರತಿ ಹೆಲ್ತ್ ಇಶ್ಯೂಗೂ, ಅದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಮಾರಣಾಂತಿಕಾನೇ ಇರ್ಲಿ, ಒಂದು ಯೋಗ ಮುದ್ರಾ ಜೊತೆಗೆ ನ್ಯಾಚುರೋಪತಿ ಟ್ರೀಟ್ಮೆಂಟ್ ಕಂಬೈನ್ಡ್ ವಿತ್ ಕಷಾಯ, ಖಂಡಿತ it does wonders. Try ಮಾಡಿ. And I would like to end ಈ ವಿಡಿಯೋನ ವಿತ್ ಕೆಲವೊಂದು ಸಾಲುಗಳು ಮುದ್ರಾ ಸಂಜೀವಿನಿ ಪುಸ್ತಕದ ಮುಖಪುಟದಲ್ಲೇ ಇದೆ. ನಿಮ್ಮ ಕೈಯಲ್ಲೇ ಆರೋಗ್ಯದ ರಹಸ್ಯ ಅಡಗಿದೆ, ಅರಿತುಕೊಳ್ಳಿ, ಆರೋಗ್ಯವಂತ ಜೀವನ ನಡೆಸಿ. Stay happy, stay healthy.